ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. So embroidery ಮಷಿನಿಗೆ ಬೇಕಾದಂತಹ ಕೆಲವೊಂದು ಐಟಮ್ಸನ್ನು ನಾನು ಮೊನ್ನೆ ಬೆಂಗಳೂರಿಗೆ ಹೋದಾಗ ಚಿಕ್ಕಪೇಟೆಯಲ್ಲಿ ತಂದಿದ್ದೆ. ಸೊ ಕೆಲವೊಂದು ಸ್ವಲ್ಪ ಇಂಪಾರ್ಟೆಂಟ್ ಆಗಿರುವಂತಹ, ನನಗೆ ಸಿಕ್ಕಿರುವಂತಹ ಕೆಲವೊಂದು ಐಟಮ್ಸ್ನ ಮಾತ್ರ ತೊಗೊಂಬಂದಿದ್ದೆ. ಸೊ ಐಟಮ್ಸ್ ಯಾವ್ಯಾವುದು ಅಂತ ನೋಡೋಣ. ಸೊ ಫಸ್ಟು ನಾವು ಚಿಕ್ಕಪೇಟೆಯಲ್ಲಿ ಹೋಲ್ಸೇಲಾಗಿ ಸಿಗುತ್ತಲ್ವ, ಅಲ್ಲಿ ಹೋಗಿದ್ದು. ಫಸ್ಟ್ ನೋಡ್ಬೋದು ಸ್ಟೋನು. ಇದು ಬಂದ್ಬಿಟ್ಟು ಎಲ್ಲ ಥರ ಬ್ಲೌಸಿಗೆ ಕಲರ್ಸು ಬರುತ್ತೆ ಅಂತ ಹೇಳಿಬಿಟ್ಟು ತಂದಿದ್ದು. ಬಿಲ್ ಇಲ್ಲ ನನ್ನ ಹತ್ರ, ಬಿಲ್ ಕಳೆದೋಗಿದೆ. ಸೊ ಇದು 135 ಎಷ್ಟು ಇರ್ಬೋದು ಅಷ್ಟೇ, 135 ಇರ್ಬೋದು, ಅಷ್ಟೊಂದಾಗಿ ನೆನಪಿಲ್ಲ. ಸೊ ನೋಡ್ಬೋದು ಇದು ಒಂದು. ಮತ್ತು ಈ ಬೀಡ್ಸನ್ನು ತಂದಿದ್ದೆ ನಾನು, ಕುಂದನ್ ಬೀಡ್ಸು ಬ್ಲೌಸಿಗೆ ಹಾಕೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿಬಿಟ್ಟು ಈ ಒಂದು ಬೀಡ್ಸನ್ನು ಕೂಡ ತಂದಿದ್ದೀನಿ ನಾನು. ನೋಡ್ಬೋದು. ಸೊ ನೆಕ್ಸ್ಟು ಮತ್ತೆ ಇನ್ನೊಂದು ಸ್ವಲ್ಪ ದೊಡ್ಡದು ತೊಗೊಂಡಿದ್ದೀನಿ ಬೀಡ್ಸನ್ನು. ಈ ಬೀಡ್ಸು ಬ್ಲೌಸಿಗೆಲ್ಲ ಹಾಕೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಒಂದು 2ರಿಂದ 3 ಥರ ಬೀಡ್ಸನ್ನೇ ತಂದಿದ್ದೀನಿ ನಾನು. ಕುಂದನ್ ವರ್ಕ್ಸನ್ನೇ ತಂದಿದ್ದೀನಿ, ಬೀಡ್ಸಲ್ಲ ಸಾರಿ, ಕುಂದನ್ ವರ್ಕ್ಸನ್ನೇ ಒಂದು 3 4 ಟೈಪು ಕುಂದನ್ ವರ್ಕ್ ಇರೋದೇ ತಂದಿದ್ದೀನಿ. ಇವಾಗ 3 ನೋಡಿದ್ವಿ, ಇದು 4ನೇದು. ಸೊ ಇವು 4 ಕುಂದನ್ ವರ್ಕಿಗೆ ತೊಗೊಂಬಂದಿದ್ದೀನಿ ಹೋಲ್ಸೇಲಾಗಿ. ಸೊ ನೆಕ್ಸ್ಟ್ ಬಂದುಬಿಟ್ಟು ಬೀಡ್ಸ್ ತೊಗೊಂಬಂದಿದ್ದೀನಿ ಆರಿ ವರ್ಕ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು. ಇದು ಸೀಡ್ ಬೀಡ್ಸ್ ಅಂತ ಹೇಳ್ತಾರಲ್ವ, ಸೊ ಅದು ಇದೇ ಥರ ಬೀಡ್ಸನ್ನೇ 3 ಥರ ತಂದಿದ್ದೀನಿ, 3 ಕಲರಲ್ಲಿ ತೊಗೊಂಬಂದಿದ್ದೀನಿ. ಇದೆಲ್ಲ ಎಷ್ಟು ರೇಟು ಅನ್ನೋದು ಖಂಡಿತ ನೆನಪಿಲ್ಲ ನನಗೆ, ಅದು ಹೋಲ್ಸೇಲಾಗಿ ಹಾಕಿದ್ದಲ್ವ. ಸೊ ಅದೊಂದು ಕಲರು, ಇದೊಂದು ಕಲರು, ಮತ್ತು ಸಿಲ್ವರ್ ಕಲರ್ ಒಂದಿದೆ. I think silver colour ತರಲಿಲ್ಲ ನಾನು ಅನಿಸುತ್ತೆ, ಬಿಟ್ಟು ಬಂದೆ ಅನಿಸುತ್ತೆ. ಇದನ್ನೇ ಗೋಲ್ಡನ್ನೇ 2 ಕಲರ್ ತೊಗೊಂಬಂದಿದ್ದೀನಿ. ಸೊ ಇದು ನೋಡ್ಬೋದು ನೀವು. ಅದಾದಮೇಲೆ ನೆಕ್ಸ್ಟು ಈ ಥ್ರೆಡ್ ಬಂದುಬಿಟ್ಟು ಎಂಬ್ರಾಯ್ಡ್ರಿಗೆ ನಾವು ಬಾಬಿನ್ ಥ್ರೆಡ್ಡಾಗಿ ಇದನ್ನೇ ಯೂಸ್ ಮಾಡಬೇಕು. ಆ್ಯಕ್ಚುಯಲಾಗಿ ಹೇಳಬೇಕು ಅಂದರೆ ಇದನ್ನೇ ಯೂಸ್ ಮಾಡೋದು ತುಂಬ ಒಳ್ಳೆಯದು, ಮಷಿನ್ ಕೂಡ ಬೇಗ ಹಾಳಾಗಲ್ಲ. ಇದು ಕಾಟನ್ ಥ್ರೆಡ್ ಇದು ಬಂದ್ಬಿಟ್ಟು. ಸೊ ಹಾಗಾಗಿ ನಾವು ಇದನ್ನೇ ಯೂಸ್ ಮಾಡಬೇಕಾಗುತ್ತೆ. ಇದನ್ನು ಯೂಸ್ ಮಾಡಿದರೆ ಮಷೀನು ಬೇಗ ಹಾಳಾಗಲ್ಲ ಅಂತ ಹೇಳಿಬಿಟ್ಟು ನಾನು ಬಾಬಿನ್ ಥ್ರೆಡನ್ನು ತೊಗೊಂಬಂದಿದ್ದೀನಿ. ಇದು ಅರ್ಧ kg ಇದೆ, 350 ಮೇ ಬಿ 350 ಎಷ್ಟೋ ಆಯಿತು ಅಂತ ಅನಿಸುತ್ತೆ. ಇದು ಕೂಡ ನೋಡ್ಬೋದು, ಇದು ಬಾಬಿನ್ ಥ್ರೆಡ್, ಥ್ರೆಡ್ಗೆ ಯೂಸ್ ಮಾಡುವಂತಹ ದಾರ, ಕಾಟನ್ ದಾರ. ಸೊ ಅದೊಂದು ಇರಲಿ ಅಂತ ಹೇಳ್ಬಿಟ್ಟು ತೊಗೊಂಬಂದಿದ್ದೀನಿ. ಮತ್ತು ಬೀಡ್ ಇನ್ನೂ ಒಂದಿದೆ. ಸೊ 3 ಕಲರ್ ಅಂತ ಹೇಳಿದೆ ಅಲ್ವಾ, ಅದರಲ್ಲಿ ಇದು ಒಂದು ಕೂಡ ಕಲರು. ಥರದ್ದು 4 ಪ್ಯಾಕ್ ತೊಗೊಂಬಂದಿದ್ದೀನಿ ನಾನು.
ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇದು ಚೈನು, ಬಾಲ್ ಚೈನ್ ಇದು. ಸೊ ಈ ಥರದ್ದು ಎರಡು ತೊಗೊಂಬಂದಿದ್ದೀನಿ ನಾನು. ಹೋಲ್ಸೇಲಾಗಿ ಒನ್ ಟೈಮ್ ತರೋದು ತುಂಬ ಒಳ್ಳೆಯದು. ನಿಮಗೆಲ್ಲಾದರೂ ಬ್ಲೌಸು ಏನಾದರೂ ಆರ್ಡ್ರ್ ಜಾಸ್ತಿ ಬರ್ತಾಯಿದೆ ಅಂತಂದರೆ ಅಂಗಡಿಲಂತೂ ತೊಗೊಳಕ್ಕಾಗಲ್ಲ. ಸೊ ಹಾಗಾಗಿ ಹೋಲ್ಸೇಲಾಗಿ ತೊಗೊಳೋದು ತುಂಬ ಒಳ್ಳೆಯದು. ಇದು 100 ಮೀಟ್ರ್ ಇದೆ, ಎಲ್ಲ 100 ಮೀಟ್ರ್ ನಾನು ತೊಗೊಂಬಂದಿರೋದು. ಸೊ ಇದು ಒಂದು, ಹಾಗೆ ಅದೇ ಥರ ಗೋಲ್ಡ್ ಕಲರಲ್ಲಿ ಒಂದು ತೊಗೊಂಡಿದ್ದೀನಿ. ಇದು ಕೂಡ 100 ಮೀಟ್ರ್ ಇದೆ. ಇದು ನೋಡ್ಬೋದು, 100 ಮೀಟ್ರ್ ಇದೆ. ಸೊ ಅದಕ್ಕೆ 250, ಮೇ ಬಿ 250ನೋ 280ನೋ ಆಗಿದೆ ಇವೆ. ಇದಕ್ಕೆ 250, ಹಾಗೆ ಇದಕ್ಕೆ 250 ಆಗಿದೆ. ಮತ್ತು ಇದು ತುಂಬ ಹೆವಿ ರೇಟು ಅಂತಂದರೆ ಇದು ತುಂಬ ಹೆವಿ ರೇಟ್ ಆಯಿತು. ಅಂದರೆ ಇಲ್ಲೂ ಕೂಡ ಇದು 30 ರೂಪಾಯಿ ಮೀಟ್ರ್ ಹೇಳ್ತಾರೆ ಅಲ್ವಾ. ಸೊ ಅಲ್ಲಿ ಇದು 100 ಮೀಟ್ರ್ ಇದೆ, ಅಲ್ಲಿ 1200 ಆಯಿತು ಇದಕ್ಕೆ. ಸೊ ಇಲ್ಲಿ ಹೋಲಿಸಿದ್ರೆ ಅಲ್ಲಿಗೆ ಬೆಸ್ಟು, ಬಟ್ ಹೋಲ್ಸೇಲಾಗಿ ತೊಗೊಂಡ್ರೂ ಕೂಡ ನಂಗೆ ಜಾಸ್ತಿನೇ ಅನಿಸ್ತು ಇದು 1300. ಬಟ್ ಇಲ್ಲಿ ಮೀಟ್ರ್ಗಟ್ಟಲೆ ತಗೊಳ್ಳೋಕ್ಕಿಂತ ಇದು ವಾಸಿ ಅಂತ ಹೇಳ್ಬಿಟ್ಟು ನಾನು ತೊಗೊಂಡು ಬಂದೆ. ಈ ಥರದ್ದು ಎರಡು ತೊಗೊಂಬಂದಿದ್ದೀನಿ, ಒಂದು ಚಿಕ್ಕದು ಹಾಗೆ ಒಂದು ದೊಡ್ಡದು ತೊಗೊಂಬಂದಿದ್ದೀನಿ ನಾನು. ಇದು ಚಿಕ್ಕದಿದು, ಇದು ಕೂಡ ಅದೇ ರೇಟೇ ಆಗಿದ್ದು. ಇದು ಒಳ್ಳೆ ಕ್ವಾಲಿಟಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಇದು ದೊಡ್ಡದು, ಇದು ಚಿಕ್ಕದು. ಸೊ ಈ ಥರದ್ದೆರಡು ಬಾಲ್ ಚೈನ್ ಎರಡು ತೊಗೊಂಬಂದೆ ನಾನು. ಅದಾದಮೇಲೆ ಈ ಒಂದು ಗ್ಲಾಸ್ ಬಿಡ್ಸನ್ನು ತೊಗೊಂಬಂದಿದ್ದೀನಿ. ಸೊ ಇದು ಬ್ಲೌಸಿಗೆ ವರ್ಕಿಗೆ ನನ್ನ ಎಂಬ್ರಾಯ್ಡ್ರಿ ಡಿಸೈನಲ್ಲಿ ಇದನ್ನು ಹಾಕ್ಬಿಟ್ಟು ವರ್ಕ್ ಮಾಡುವಂತಹ ಡಿಸೈನ್ ಇದೆ. ಸೊ ಹಾಗಾಗಿ ಇದು ಒಂದು ಇರಲಿ ಅಂತ ಚಿಕ್ಕ ತೊಗೊಂಡೆ. ಆ್ಯಕ್ಚುಲಿ ದೊಡ್ಡ ತೊಗೊಂಡಿದ್ದೆ, ಅದು ಯೂಸ್ ಆಗಲ್ಲ ಅಂತ ಅವರೇ ಹೇಳಿದರು. ಸೊ ಹಾಗಾಗಿ ಸದ್ಯದ ಮಟ್ಟಿಗೆ ಇರಲಿ ಅಂತ ಹೇಳ್ಬಿಟ್ಟು ಚಿಕ್ಕ ತೊಗೊಂಬಂದಿದ್ದೀನಿ ನಾನು. ಸೊ ಇದು ಒಂದು. ಅದಾದಮೇಲೆ ನೆಕ್ಸ್ಟು ಇದು ತೊಗೊಂಬಂದಿದ್ದೀನಿ. ಇದನ್ನು ಎಷ್ಟು ಮಟ್ಟಿಗೆ ನಾನು ಯೂಸ್ ಮಾಡ್ತೀನಿ ಅಂತ ನನಗಂತೂ ಗೊತ್ತಿಲ್ಲ, ಬಟ್ ತೊಗೊಂಡು ಬಂದಿದ್ದೀನಿ. ನೋಡೋಣ ಎಷ್ಟು ಯೂಸ್ ಮಾಡ್ತೀನಿ ಅನ್ನೋದು ಗೊತ್ತಿಲ್ಲ, ಯೂಸ್ ಮಾಡಲೇಬೇಕು. ಸೊ ನೋಡ್ತೀನಿ. ಸೊ ಇದು ಒಂದು. ನೆಕ್ಸ್ಟು ಬಂದ್ಬಿಟ್ಟು ಈ ಕುಚ್ಚು ನನಗೆ ತುಂಬ ವರ್ತ್ ಅನಿಸಿದ್ದು ಈ ಕುಚ್ಚು. ನಾರ್ಮಲಾಗಿ ನಾವು ಒಂದು ಸ್ಟೋರಿಗೆ ಹೋದರೆ ಈ ಒಂದು ಏನಿದೆ, ಈ ಒಂದು ಜಾಯಿಂಟ್ ಇದಕ್ಕೆ ಎಷ್ಟು ಹೇಳ್ಬೋದು, ಒಂದು 30 ರುಪೀಸ್ ಅಂತೂ ಹೇಳ್ತಾರಲ್ವ, ಹೋಗಲಿ 25 ಅಂತೂ ಹೇಳ್ತಾರಲ್ವ ಒಂದು ಜೋಡಿಗೆ ಅಲ್ವಾ. ಇದು ಇಷ್ಟಕ್ಕೂ 25 ರುಪೀಸ್.
ಇಷ್ಟಕ್ಕೂ 25 ರುಪೀಸ್ ಅಂತಂದರೆ ನಂಬಲಿಕ್ಕಾಗಲಿಲ್ಲ. ಸೊ ಹಾಗಾಗಿ ನಾನು ಎರಡು ತೊಗೊಂಬಂದೆ ಈ ಥರದ್ದು. ಸೊ ಒಂದು ಓಪನ್ ಮಾಡಿದ್ದೀನಿ, ಅದೆಲ್ಲ ಬಿಚ್ಚೋಗಿದೆ. ಏನಕ್ಕೆ ಅಂತಂದರೆ ನನ್ನ ಬ್ಲೌಸಿಗೆ ಅಂತ ಹೇಳ್ಬಿಟ್ಟು ನಾನು ಓಪನ್ ಮಾಡಿದ್ದೆ. ಸೊ ಬಿಚ್ಚೋಗಿದೆ ಇದು, ನೋಡ್ಬೋದು. ಇದು ಎರಡು ತೊಗೊಂಬಂದಿದ್ದು. ಇದು ಕೂಡ ಇಲ್ಲಿ ತೊಗೊಂಬಂದಿದ್ದು. ಇದು 10 ರೂಪಾಯಿ metre, chain bar lace 30 rupees metre. ನಾನು ಫಸ್ಟ್ ಇದು ತರೋಕ್ಕಿಂತ ಮುಂಚೆ ತೊಗೊಂಬಂದಿದ್ದು, ನನ್ನ ಬ್ಲೌಸ್ನ ಸ್ಟಿಚ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟು ನಾನು ಬೆಂಗಳೂರಿಗೆ ಹೋದಾಗ ತೊಗೊಂಬಂದಿರುವಂತಹ ಐಟಮ್ಸು. ಸೊ ಬಿಲ್ ಕೂಡ ಇಲ್ಲೇ ಇದೆ, ನೋಡೋಣ ಬಿಲ್ ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು ಬಿಲ್ಲನ್ನು ನೋಡ್ತೀನಿ. ಸೊ ಇದು ಸಾರಿ ಬಿಲ್ಲಲ್ಲ, ಇದು ನಾನು ಇಲ್ಲಿಂದ ಐಟಮ್ಸ್ನ ಬರ್ಕೊಂಡು ಹೋಗಿದ್ದು. ಸಾರಿ ಬಿಲ್ ಇಲ್ಲ, ಸಾರಿ ಬಿಲ್ಲು ಕೊಟ್ಟರು, ಬಟ್ ನನ್ನ ಹಸ್ಬೆಂಡ್ ಇಟ್ಕೊಂಡ್ರು, ಅದು ಎಲ್ಲಿ ಹೋಯಿತು ಅಂತ ಗೊತ್ತಾಗಲಿಲ್ಲ. ನೋಡೋಣ, ಸಿಕ್ಕರೆ ನಾನು ಇನ್ನೊಂದು ಸತಿ ಖಂಡಿತ ನಿಮಗೆ ಶೇರ್ ಮಾಡ್ತೀನಿ. ಬಟ್ ನನಗೆ ಗೊತ್ತಿರೋ ಮಟ್ಟಿಗೆ ಇದು 1200, 300, ಇದು ಕೂಡ 1300, ಇದು 280, ಇದು ಬಂದ್ಬಿಟ್ಟು 280, ಇದು ಗೊತ್ತಿಲ್ಲ. ಇವೆಲ್ಲ ಒಂದು 200 ಅನಿಸುತ್ತೆ ಇವೆಲ್ಲ. ಇದು 350, ಇವೆಲ್ಲ 250, 200 ಅನಿಸುತ್ತೆ ಇವೆಲ್ಲ. ಇದು 300, ಇದು 25 ಒಂದು ಕುಚ್ಚು. ಸೊ ಇವೆಲ್ಲ 250, ಇದು 250, ಇದು 250, ಇದು 250, ಅದು 250. ಇದೊಂದು 4 ತೊಗೊಂಡಿದ್ದೀನಿ, ನೋಡ್ಬೋದು ನೀವು. ಇದು ಒಂದು ಗೊತ್ತಾಗಿಲ್ಲ ನನಗೆ ಅಮೌಂಟ್ ಎಷ್ಟು ಅಂತ. ಬಟ್ ಟೋಟಲ್ ಅಮೌಂಟ್ ಎಷ್ಟಾಯಿತು ಅಂತಂದರೆ 5650 something, 6000 maybe around 5000 ಚಿಲ್ಲರೆ ಆಯಿತು. ಅಂದರೆ 5600, 700 ಈ ರೇಂಜಲ್ಲಾಯಿತು ಇದಿಷ್ಟು ಐಟಮ್ಸಿಗೆ. ನನಗೇನೋ ವರ್ತ್ ಅಂತ ಅನಿಸ್ತು. ಏನಕ್ಕೆ ಅಂತಂದರೆ ಈ ಸ್ಟೋರಿಗೆಲ್ಲ ಹೋದಾಗ ನಾವು ಈ ಬೀಡ್ಸನ್ನು ತೊಗೊಳ್ಲಿಕ್ಕೆ ಹೋದರೆ 100 ಗ್ರಾಮಿಗೆ 50-60 ರುಪೀಸ್ ಹೇಳ್ತಾರೆ, 100 ಗ್ರಾಮಿಗೆ ಬರೀ. ಬಟ್ ಏನಿಲ್ಲ ಅಂದರೂ ಇದೊಂದು 1/4 kg ಅಂತೂ ಇದೆ. ಸೊ ವರ್ತ್ ಅಂತ ಅನಿಸ್ತು ನನಗೆ. ಹಾಗಾಗಿ ನಾನು ಸ್ವಲ್ಪ ಬೇಕಾಗಿರೋಂಥ ಐಟಮ್ಸು ತೊಗೊಂಡು ಬಂದಿದ್ದೀನಿ. ನೋಡ್ಬೋದು, ಇಷ್ಟೆಲ್ಲ ಐಟಮ್ಸನ್ನು ನಾನು ಚಿಕ್ಕಪೇಟೆಯಲ್ಲಿ ತೊಗೊಂಬಂದಿದ್ದು. ನಾನು ಇನ್ನೂ ತುಂಬ ಐಟಮ್ಸ್ ಇದ್ದಾವೆ ತೊಗೊಳ್ಳೋದು. ಸೊ ಹೋಗಬೇಕು ಮತ್ತೆ ಯಾವಾಗಾದರೂ ಹೋದಾಗ ಮತ್ತೆ ಬೇಕಾದಂತಹ ಐಟಮ್ಸನ್ನು ತೊಗೊಳ್ತೀನಿ. ಅಂದರೆ ನಾನು ಎಲ್ಲ ಬರೆದ್ಬಿಟ್ಟು ಇಟ್ಕೊಂಡ್ಬಿಡ್ತೀನಿ ಯಾವ್ಯಾವ ಐಟಮ್ಸ್ ಬೇಕು ಅಂತ ಹೇಳ್ಬಿಟ್ಟು. ಅಲ್ಲಿ ಹೋದಾಗ ಅದೆಲ್ಲ ಗೊತ್ತಾಗುತ್ತೆ. ಸೊ ನನಗೆ ಅಷ್ಟೊಂದಾಗಿ ಗೊತ್ತಿರಲಿಲ್ಲ ಏನೇನು ತೊಗೋಬೇಕು ಅಂತ. ಇವಾಗ ಒಂದೊಂದೇ ಗೊತ್ತಾಗ್ತಾ ಇದೆ. ಎಲ್ಲ ಕೂಡ ನಾನು ಒಂದು ಕಡೆ ಬರ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ಹೊಸದಾಗಿ ಮಿಷನ್ ತೊಗೊಂಡವರಿಗೆ ಖಂಡಿತ ಯಾವುದ್ರ ಬಗ್ಗೆ ಏನೂ ಗೊತ್ತಿರಲ್ಲ, ನನಗೂ ಕೂಡ ಏನೂ ಗೊತ್ತಿಲ್ಲ. ಸೊ ನಾನು ಒಂದೊಂದೇ ಕಲಿತಾ ಇರೋದ್ರಿಂದ ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಹೇಗೆ ಅಂತ ಹೇಳಿಬಿಟ್ಟು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹೀಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.